ಎಲ್ಲರಿಗೂ ನಮಸ್ಕಾರಗಳು. ಈ ಒಂದು ಕರ್ನಾಟಕ ಸರ್ಕಾರದ ಬೆಂಗಳೂರು ನೀರು ಮತ್ತು ಒಳಚರಂಡಿ ಮಂಡಳಿಯ ಒಂದು ಕಾರ್ಯಕ್ರಮಕ್ಕೆ ಬಹುದೊಡ್ಡ ಸಂಖ್ಯೆಯಲ್ಲಿ ಆಗಮಿಸಿರುವಂತಹ ತಮ್ಮೆಲ್ಲರಿಗೂ ವಂದಿಸುತ್ತಾ, ಈ ಒಂದು ಕಾರ್ಯಕ್ರಮ ಬಹಳ ಒಂದು ಐತಿಹಾಸಿಕ ಕಾರ್ಯಕ್ರಮ. ಈ ಕಾರ್ಯಕ್ರಮ ನಮ್ಮ ಜಲಮಂಡಳಿಗೆ ಮಾತ್ರ ಅಲ್ಲದೆ ಮಾನ್ಯ ಉಪಮುಖ್ಯಮಂತ್ರಿಗಳವರ ಕನಸು ಕೂಡ ಇದೆ. ಮುಖ್ಯವಾಗಿ ಯಾವತ್ತೂ ಕೂಡ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾಗಿರುವಂತಹ ಶ್ರೀ ಡಿ.ಕೆ. ಶಿವಕುಮಾರ್ ಸಾಹೇಬರವರು ಜಲಮಂಡಳಿಯ ಪರವಾಗಿ ಬಹಳಷ್ಟು ಕಾಳಜಿ ವಹಿಸಿಕೊಂಡಿದ್ದಾರೆ. ಮತ್ತು ಬೆಂಗಳೂರು ನಾಗರಿಕರ ಬಗ್ಗೆ ಬಹಳಷ್ಟು ಕಾಳಜಿ ವಹಿಸಿಕೊಂಡಿದ್ದಾರೆ. ಪ್ರತಿಯೊಂದು ಕ್ಷೇತ್ರದಲ್ಲಿ ಕೂಡ ಬೆಂಗಳೂರು ನಾಗರಿಕರಿಗೆ ಉನ್ನತ ಸೇವೆಯನ್ನು ಕೊಡಬೇಕು, ಉತ್ತಮ ಆಡಳಿತವನ್ನು ಕೊಡಬೇಕಂತ ಪ್ರತಿ ದಿವಸ ಹಗಲು ರಾತ್ರಿ ದುಡಿತಾ ಇರುವಂತಹ ನಮ್ಮ ಜನಮೆಚ್ಚಿದ ಜನಪ್ರಿಯ ಸನ್ಮಾನ್ಯ ಉಪಮುಖ್ಯಮಂತ್ರಿಯಾಗಿರುವಂತಹ ಶ್ರೀ ಅವರಿಗೆ ಕೂಡ ನಾನು ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಏನು ಧಕ್ಕೆಯನ್ನು ತಮ್ಮದೇ ಆದಂಥ ಸವಾಲಾಗಿ ತಗೊಂಡು ನಮಗೆ ಕೈಜೋಡಿಸಿ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಲಿಕ್ಕೆ ಅವರು ಬಹಳಷ್ಟು ಕಾರ್ಯಪ್ರವೃತ್ತರಾಗಿದ್ದಾರೆ. ಹಾಗಾಗಿ ಬೆಂಗಳೂರು ಅಪಾರ್ಟ್ಮೆಂಟ್ ಫೆಡರೇಷನ್ ಪ್ರತಿನಿಧಿಯಾಗಿ ಬಂದಿರುವಂತಹ ಆ ಒಂದು ಸಂಸ್ಥೆಯ ವೈಸ್ ಪ್ರೆಸಿಡೆಂಟ್ ಶ್ರೀ ಸತೀಶ್ ಜಿ ಅವರು, ಅಸೋಸಿಯೇಷನ್ ಪ್ರೆಸಿಡೆಂಟ್ ಆಗಿರುವಂತಹ ಶ್ರೀ ಅರುಣ್ ಜಿ ಅವರಿಗೆ ಕೂಡ ನಾವು ಒಂದು ಸಂದರ್ಭದಲ್ಲಿ ಸ್ವಾಗತವನ್ನು ಕೋರಲಿಕ್ಕೆ ಬಯಸ್ತಾ ಇದ್ದೀನಿ.
ಅದೇ ರೀತಿಯಲ್ಲಿ ಕಾಸಿಯಾ ಅಧ್ಯಕ್ಷರು ಕೂಡ ನಮ್ಮೊಂದಿಗಿದ್ದಾರೆ. ನಮ್ಮ ಬೆಂಗಳೂರು ನಗರದಲ್ಲಿ ಇವತ್ತು ಬಹಳಷ್ಟು ಉದ್ಯಮಿಗಳು ಬೆಳೆಯಲಿಕ್ಕೆ FKCCI ಮತ್ತು ಕಾಸಿಯಾ ಇಬ್ಬರು ಕೂಡ ಕೈಜೋಡಿಸಿಕೊಂಡು ಉದ್ದಿಮೆದಾರರಿಗೆ ಗುಣಮಟ್ಟ ನೀರನ್ನು ಸರಬರಾಜು ಮಾಡೋದ್ರಲ್ಲಿ ನಮ್ಮ ಕಾರ್ಯಕ್ರಮಕ್ಕೆ ಬಹಳಷ್ಟು ಹಣವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಅವರಿಗೆ ಕೂಡ ನಾನು ಈ ಸಂದರ್ಭದಲ್ಲಿ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಬದುಕಿನಲ್ಲಿ ಏನಾರು ಒಂದು ಸಾಧನೆ ಮಾಡಲೇಬೇಕು. ಈ ಬೆಂಗಳೂರು ನಗರದ ಜವಾಬ್ದಾರಿಯನ್ನು ಪ್ಲ್ಯಾನ್ಡ್ ಸಿಟಿ ಇದಲ್ಲ ಅನ್ನೋದು ನಮಗೆ ಅರಿವಿದೆ. ಕೆಂಪೇಗೌಡರು ಕಟ್ಟಿದ್ರು, ಪಾಪ್ಯುಲೇಷನ್ನು ಭಾಳ ದೊಡ್ಡದಾಗಿ ಬೆಳೆದಿದೆ. ಇವತ್ತು ಗ್ರೇಟರ್ ಬೆಂಗಳೂರಾಗಿ ಇದನ್ನು ಪರಿವರ್ತನೆ ಮಾಡಿದ್ದೇವೆ. ಆದರೆ ಇನ್ನೂ ಅನೇಕ ಭಾಗಗಳನ್ನು ಬೆಂಗಳೂರು ನಗರದ ವ್ಯಾಪ್ತಿ ಒಳಗಡೆ ಸೇರಿಸ್ಕೊಳ್ಬೇಕಾಗಿದೆ. ಸದ್ಯಕ್ಕೆ ಬೆಂಗಳೂರು ಎಷ್ಟಿತ್ತೋ ಅದನ್ನು ಗ್ರೇಟರ್ ಬೆಂಗಳೂರಾಗಿ ಇನ್ನೊಂದು ಘೋಷಣೆ ಕೂಡ ಆಗಿದೆ, ಅಮೆಂಡ್ಮೆಂಟ್ ಕೂಡ ಆಗಿದೆ. ಘನವೆತ್ತ ರಾಜ್ಯಪಾಲರು ಕೂಡ ಅಂಗೀಕಾರವನ್ನು ಕೊಟ್ಟಿದ್ದಾರೆ. 3 ಮಾಡಬೇಕು, 4 ಮಾಡಬೇಕು, 5 ಮಾಡಬೇಕು ಅಂತೇಳಿ ಇವತ್ತು ಬೆಳಗ್ಗೆ ಕೂಡ ನಾನು ಚರ್ಚೆ ಮಾಡಿ ಎಲ್ಲರ ಸಲಹೆಯನ್ನು ಕೂಡ ನಾನು ಶಾಸಕರ ಸಲಹೆ, ವಿರೋಧ ಪಾರ್ಟಿಗಳ ಸಲಹೆ ಎಲ್ಲ ಕೂಡ ನಾನೆಲ್ಲ ಪಡೆದಿದ್ದೇನೆ. ಆದರೆ ಪಾಪ್ಯುಲೇಷನ್ನು 1,40,00,000 ಇದೆ, ಹೊರಗಡೆನೂ 50 ಲಕ್ಷ ಇದೆ. ಈಗ ಆನೇಕಲ್ ಭಾಗ ಸೇರಿಕೊಂಡಿಲ್ಲ, ಅದಕ್ಕೆ BWSSB ನೀರು ಕೊಡ್ತಾ ಇದ್ದೇವೆ. ಎಷ್ಟೋ 110 ಹಳ್ಳಿಗಳು ಕೂಡ ಈಗ ನೀರು ಕೊಡ್ತಾ ಇದ್ದೇವೆ. ಸೊ ಕಳೆದ 10 ವರ್ಷದಿಂದ ಯಾವುದೇ ಸರ್ಕಾರ ಇರಲಿ, ಈಗ ಪೆಟ್ರೋಲು ಡೀಸೆಲ್ ಬೆಲೆ ಜಾಸ್ತಿ ಆದ ತಕ್ಷಣ ಬಸ್ಸಿನ ದರ ಆಟೋಮೆಟಿಕ್ಕಾಗಿ ಏರ್ತಾ ಇರ್ತದೆ, ರೈಲ್ವೆ ದರ ಆಟೋಮೆಟಿಕ್ಕಾಗಿ ಏರ್ತಾ ಇರ್ತದೆ. ಆದರೆ ಸರ್ಕಾರಗಳ ಹಿಂದೆ ಎಲ್ಲ ನಾವೆಲ್ಲ ಕೃಷ್ಣ ಅವ್ರ ಕಾಲದಲ್ಲಿ ಒಂದು ತೀರ್ಮಾನ ಮಾಡಿ ಇದಕ್ಕೆ ರಾಜಕೀಯದ ಮುಖಂಡರನ್ನು ಹಾಕಬಾರ್ದು BWSSBಗೆ, ಇದಕ್ಕೆ ಸ್ವಾಯತ್ತತೆ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಹಾಗೆ ಒಂದು ತೀರ್ಮಾನ ಕೂಡ ಆಗಿತ್ತು. ಅದು ಇವತ್ತು ನಡ್ಕೊಂಡು ಬರ್ತಾ ಇದೆ. 10 ವರ್ಷದಿಂದ ನೀರಿನ ದರ ಏರ್ತಿರ್ಲಿಲ್ಲ. ವರ್ಷಕ್ಕೆ ಸುಮಾರು 400ರಿಂದ 500 ಕೋಟಿ ರೂಪಾಯಿ ಅಷ್ಟು ಲಾಸ್ ಆಗ್ತಾಯಿತ್ತು. ಒಂದು ದಾಖಲೆ ಪ್ರಕಾರ 1,000 ಕೋಟಿನೂ ಲಾಸ್ ಆಗ್ತಾಯಿತ್ತು ಅಂತ ಕೂಡ ಕೆಲವು ಮಾಹಿತಿ ವರದಿ ಇದೆ. ಮೊನ್ನೆ ನಾನು ಬಂದ ಮೇಲೆ ಮೊದಲನೇ ಮೀಟಿಂಗ್ ಮಾಡಿದ್ಮೇಲೆ ಅನೇಕ ಚರ್ಚೆ ಮಾಡಿ ಆಮೇಲೆ ಟೀಕೆ ಮಾಡೋರು ಇದ್ದೇ ಇರ್ತಾರೆ. ಟೀಕೆಗಳೆಲ್ಲ ಸಾಯ್ತದೆ, ನಮ್ಮ ಕೆಲಸಗಳು ಉಳೀತದೆ. ಅದರಿಂದ ಟೀಕೆ ಮಾಡೋರು ಮಾಡ್ತಾ ಇರಲಿ ಅಂಥೇಳಿ ನಾನು ದಿಟ್ಟವಾದಂಥ ತೀರ್ಮಾನ ಮಾಡಿ ಮುಖ್ಯಮಂತ್ರಿಗಳ ಹತ್ರ ಕೂಡ ಚರ್ಚೆ ಮಾಡಿ ನಾನು ಏನು ಒಂದು ಜಾಸ್ತಿ ರೈಸ್ ಮಾಡಿಲ್ಲ, ಆದರೆ ಮಾಡಲೇಬೇಕಾದಂಥ ಒಂದು ಪರಿಸ್ಥಿತಿ. ಸದ್ಯ 500 ಕೋಟಿ ರೂಪಾಯಿ ಏನು ಲಾಸ್ ಕಡಿಮೆ ಮಾಡೋಂಥ ಒಂದು ತೀರ್ಮಾನವನ್ನು ವರ್ಷಕ್ಕೆ ತೆಗೆದುಕೊಂಡಿದ್ದೇನೆ. ಆಲ್ಮೋಸ್ಟು ಸ್ವಲ್ಪ ಚೇತರಿಕೆ ಮಾಡೋಂಥ, ಇನ್ನೂ ಫುಲ್ ಸಂಪೂರ್ಣ ಲಾಸ್ನ ನಿಲ್ಸೋಕ್ಕಾಗಿಲ್ಲ. ಆದರೆ ಮುಂದಿನ ದಿನದಲ್ಲಿ ಆಟೋಮೆಟಿಕ್ ಬೇರೆ ರೀತಿ ನಾವು ಟ್ರಾನ್ಸ್ಪೋರ್ಟ್ ಕಾರ್ಪೊರೇಷನ್ ಯಾವ ರೀತಿ ಕೆಲಸ ಮಾಡ್ತಾಯಿದೆ ಅದೇ ರೀತಿ ತೀರ್ಮಾನ ಮಾಡಬೇಕು ಅಂತೇಳಿ ಒಂದು ಬದ್ಧವಾದಂಥ ನಿಲುವನ್ನು ತೆಗೆದುಕೊಳ್ತೀನಿ ಅನ್ನೋ ಮಾತನ್ನು ಕೂಡ ಈ ಸಂದರ್ಭ ಹೇಳಲಿಕ್ಕೆ ನಾನು ಬಯಸ್ತೇನೆ. ಭಾಳ ಶ್ರಮದಿಂದ ಕೆಲಸ ಮಾಡ್ತಾಯಿದ್ದೀವಿ, ಅಷ್ಟು ಸುಲಭ ಅಲ್ಲ. 5ನೇ ಸ್ಟೇಜು ಫುಲ್ ಕಾರ್ಯವ್ಯಾಪ್ತಿಗೆ ತರಬೇಕಾದ್ರೆ ಬೇಕಾದಷ್ಟು ಅಡಚಣೆಗಳಿತ್ತು, ಮಧ್ಯ ಮಧ್ಯೆ ಎಲ್ಲ ರೋಡ್ಗಳಲ್ಲಿ ಬೇರೆ ಬೇರೆ ಎಲ್ಲ. ಇವತ್ತು ಆಗಿದೆ. ಹೊಸ ಕಲೆಕ್ಷನ್ಸು ಇವತ್ತು ಕೊಡಬೇಕಾದ್ರೂ ಕೂಡ ಬೇಕಾದಷ್ಟು ಸಮಸ್ಯೆ ಇತ್ತು, ಅದನ್ನು ಕೂಡ ಒಂದು ತೀರ್ಮಾನ ಮಾಡಿ ಇವತ್ತು ನಾವು ಹೊರಟಿದ್ದೇವೆ. ನಾಗರಿಕರಿಗೆ ಒಂದು ಶುದ್ಧವಾದಂಥ ನೀರು, ಆಲ್ಮೋಸ್ಟ್ ನಾವು ಈಗ 2 ಕೋಟಿ ಜನಸಂಖ್ಯೆಗೆ ನೀರನ್ನು ಕೊಡಲಿಕ್ಕೆ ಈಗಾಗಲೇ ಸಿದ್ಧತೆ ಪ್ಲ್ಯಾನನ್ನು ಕೂಡ ಮಾಡಿ 6ನೇ ಸ್ಟೇಜು ಕೂಡ ಯಾವ ರೀತಿ ತರಬೇಕು, ಹೇಗೆ ಮಾಡಬೇಕು ಅಂತೇಳಿ DPR ಕೂಡ ಈಗಾಗಲೇ ತಯಾರು ಕೂಡ ಆಗಿದೆ. ಇವತ್ತು ನೀರನ್ನು ಉಳಿಸ್ಬೇಕು, ನೀರು ಉಳಿಸ್ಲೇಬೇಕು ನಾವು. ನೀರನ್ನು ಈಗ ನಾವು ಬೇರೆ ಬೇರೆ ಸಿಟಿಗಳಲ್ಲಿ ನೋಡಿದ್ದೇನೆ, ಡೆಲ್ಲಿಲಿ ಹೋಗಿ ನೋಡಿದ್ದೇನೆ, ಬೇರೆ ಬೇರೆ ನೋಡಿದ್ದೇನೆ. ಬೇರೆ ಗಿಡಗಳಿಗೆ ನೀರು, ದನಕರುಗಳಿಗೆ ನೀರು, ಗಾಡಿಗಳು ತೊಳೆಯೋಕ್ಕೆ ನೀರೇ ಒಂದು ಲೈನ್ ಇದೆ, ಇನ್ನೊಂದು ಕುಡಿಯೋ ನೀರೇ ಒಂದು ಲೈನ್ ಇದೆ. ಇಲ್ಲಿ ನಮ್ಮ ನೀರು ದನಗಳಿಗೂ, ಸಿಟಿ ಒಳಗಡೆ ಇರೋಂಥ ದನಕರುಗಳಿಗೂ ಕೂಡ ಇದೇ ನೀರು ಉಪಯೋಗಿಸ್ತಾ ಇದ್ದಾರೆ. ತಿರ್ಗಾ ಕಾರ್ಗೂ ಇದೇ ನೀರು ಆಗ್ತಾಯಿದೆ, ಗಿಡಗಳಿಗೂ ಇದೇ ನೀರು ಹಾಕ್ತಾಯಿದ್ದಾರೆ, ಎಲ್ಲದಕ್ಕೂ ಆಗ್ತಾಯಿದೆ. ಆಮೇಲೆ ಹೆಚ್ಚು ಕಮ್ಮಿ 30 to 35% ಅಷ್ಟು ನೀರು ಯಾರು ಕೂಡ ಬಿಲ್ಲೇ ಕಟ್ತಾ ಇಲ್ಲ. ಸ್ಲಮ್ಗಳಲ್ಲಿ, ಬ್ಯಾಕ್ವರ್ಡ್ ಕ್ಲಾಸ್ ಏರಿಯಾಗಳಲ್ಲಿ, ಕೆಲವು ಹಿಂದುಳಿದ ವರ್ಗಗಳಲ್ಲಿ ಇವತ್ತು ನಡೀತಾ ಇದೆ. ಆದರೂ ಕೂಡ ಬೇರೆ ಗ್ರಾಹಕರಿಗೆ ಅದ್ರ ಮೇಲೆ ಒಲವು ಹರಿಸಿ ಇವತ್ತು ಇದು BWSSB ಉತ್ತಮವಾಗಿ ಮಾಡ್ತಾ ಇದೆ. ನಾನು ಭಾಳ ಆಸಕ್ತಿಯಿಂದ ರಾಮ್ ಪ್ರಸಾದ್ ಅವ್ರನ್ನ ಹಾಕಿದ ಮೇಲೆ ಅವರು ಹೊಸ ಹೊಸ ಆವಿಷ್ಕಾರಗಳಿಗೆ, ಆ ಸಮಸ್ಯೆಗಳಿಗೆ ಯೋಜನೆಗಳನ್ನು ತಯಾರು ಮಾಡಲಿಕ್ಕೆ ಹೊರಟಿದ್ದಾರೆ. ಕಾವೇರಿ ಆರತಿ ಅಂತ ಜಸ್ಟ್ ನಾನೇ ಇಲ್ಲ, ಸುಮ್ಮನೆ ಅವ್ರಿಗೆ ಜವಾಬ್ದಾರಿ ಬಿಟ್ಟಿದ್ದೆ. ನಾನು ಸ್ವಲ್ಪ ಇನ್ನೂ ಫಾಲೋ ಮಾಡಿದರೆ ಇನ್ನೂ ಸ್ವಲ್ಪ ಭಾಳ ವಿಜೃಂಭಣೆಯಿಂದ ನನ್ನದೇ ಆದಂಥ ಲೆಕ್ಕಾಚಾರ ಇತ್ತು. ಆದರೂ ಕೂಡ ಭಾಳ ನೀವೆಲ್ಲ ಬಂದು ಭಾಳ ದೊಡ್ಡ ಸಂಖ್ಯೆಯಲ್ಲಿ ಮಾಡಿ ಒಂದು ಪ್ರಾರಂಭನ ಮಾಡ್ದು. ನಂದು ಉದ್ದೇಶ ಏನಂದರೆ, ಮಾಧ್ಯಮದವರು ಇದ್ದಾರೆ, ಪ್ರಯತ್ನ ವಿಫಲ ಆಗ್ಬೋದು, ಆದರೆ ಪ್ರಾರ್ಥನೆ ವಿಫಲ ಆಗೋದಿಲ್ಲ ಅನ್ನೋ ನಂಬಿಕೆ ನಮ್ಮಲ್ಲಿದೆ.
ಆ ದೃಷ್ಟಿಯಿಂದ ಆ ತಾಯಿ ನೀರನ್ನು ಕುಡಿತಾ ಇದ್ದೀವಿ ನಾವು.
ಹಾಂ, ಹೇಳಿ. ಕೊಟ್ಟಿದ್ದೀನಿ ನೋಡಿ.
ಈಗ ಕಾವೇರಿ ಆರತಿ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ನಾನು ಅದಕ್ಕೆ ಚೇರ್ಮನ್ ಆಗಕ್ಕೆ ಹೋಗಲಿಲ್ಲ, ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಚೇರ್ಮನ್ ಮಾಡೋಕ್ಕೆ ಹೋಗಲಿಲ್ಲ, BWSB ಚೇರ್ಮನ್ನೇ ಅದಕ್ಕೆ ಮಾಡಿ ಆ ಜವಾಬ್ದಾರಿ ವಹಿಸಿದ್ದೀನಿ.
ಕೊಟ್ಟಿದ್ದೀನಿ. ಕೊಟ್ಟಿದ್ದೀನಿ.
ಪಾಪ ಈಗಾಗಲೇ ಒಳ್ಳೆ ಮಾಸ್ಟರ್ ಪ್ಲ್ಯಾನ್ ಕೂಡ ತಯಾರಾಗಿದೆ. ನಮ್ಮ ಇರಿಗೇಷನ್ ಡಿಪಾರ್ಟ್ಮೆಂಟಿಂದ ಒಂದು 100 ಕೋಟಿಯಷ್ಟು ಕೊಟ್ಟಿದ್ದೀನಿ. KB ನಮ್ಮ ಚೆಸ್ಕಾಮ್ ಅವರು ಒಂದಷ್ಟು ದುಡ್ಡು ಕೊಡ್ತಾರೆ, BWSB ಒಂದಷ್ಟು ದುಡ್ಡು ಹಾಕಿ ಭಾಳ ವಿಜೃಂಭಣೆಯಿಂದ ಮಾಡ್ತಾಯಿದ್ದೀವಿ. ಪಾಪ ನಮ್ಮ ರೈತ ಸಂಘದವ್ರಿಗೆ, ಮಂಡ್ಯದ ರೈತ ಸಂಘದವ್ರಿಗೆ ಪಾಪ ಅದು ಅರಿವಿಲ್ಲ. 1,500 ಜನರಿಗೆ ಅಲ್ಲಿ ಉದ್ಯೋಗ ಸೃಷ್ಟಿಯಾಗ್ತದೆ. ಕೊಡಗಿನ ಇತಿಹಾಸ, ಕೊಡಗಿನ ಪರಂಪರೆ, ಮಂಡ್ಯ ಪರಂಪರೆ, ಚೆನ್ನೈದು ತಮಿಳುನಾಡು ಪರಂಪರೆ, ಪಾಂಡಿಚೇರಿ, ಕೇರಳ ಇದೆಲ್ಲ ಕೂಡ ಒಳಗೊಳಿಸಿ ಒಂದು ಹೆಂಗೆ ಯಾವ ರೀತಿ ಗಂಗಾ ಆರತಿ ನಡೀತಾ ಇದೆ, ಅದಕ್ಕಿಂತ ಭಾಳ ಉತ್ತಮವಾದಂಥ ರೀತಿಯಲ್ಲಿ ನಾವು ನಮ್ಮ ಕನ್ನಡ ಕಲ್ಚರು, ನಮ್ಮ ಸಂಸ್ಕೃತಿ, ನಮ್ಮ ರಾಜ್ಯದ ಪರಂಪರೆ, ನಮ್ಮ ಸಂಸ್ಕೃತಿನ ಬಿಂಬಿಸಬೇಕು, ಇಡೀ ದೇಶಕ್ಕೆ ಪರಿಚಯ ಆಗಬೇಕು. ತಮಿಳುನಾಡಿಂದ, ಪಾಂಡಿಚೇರಿಯಿಂದ, ಕೇರಳದಿಂದ ಇಲ್ಲಿ ಬಂದು ಆ ಕಾವೇರಿ ಆರತಿನ ನೋಡಬೇಕು ಅನ್ನೋ ದೃಷ್ಟಿಯಿಂದ ನಾವು ಕಾರ್ಯಕ್ರಮವನ್ನು ಈಗಾಗಲೇ ರೂಪಿಸಿದ್ದೇವೆ. ಅದನ್ನು ನಮ್ಮ ಚೇರ್ಮನ್ರೇ ಅದಕ್ಕೆಲ್ಲ ರೂಪವನ್ನು ಮಾಡಿ ನನ್ನ ಹತ್ರ ಅನುಮೋದನೆ ಪಡೆದಿದ್ದಾರೆ. ಪಾಪ ನಮ್ಮ ರೈತರಿಗೆ ಸ್ವಲ್ಪ ತಿಳುವಳಿಕೆ ಕಡಿಮೆ ಇರ್ಬೋದು, ಅದ್ರ ಬಗ್ಗೆ ಮಾಹಿತಿ ಇರೋದಿಲ್ಲ. ನಮ್ಮ ಹುಡುಗರು ಯಾರಲ್ಲಿ ಹೋಗಿ ಕೆಲಸ ಮಾಡೋದಿಲ್ಲ, ಮಾಡೋರೆಲ್ಲ ಪಾಂಡವಪುರ, ಶ್ರೀರಂಗಪಟ್ಟಣದವರು ಅಲ್ಲಿ ಹೋಗಿ ಕೆಲಸ ಮಾಡೋದು, ಪೂಜೆ ಮಾಡೋರು, ಪ್ರಾರ್ಥನೆ ಮಾಡೋರು, ಅದನ್ನು ಧಾರ್ಮಿಕವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡೋದು, ಅಲ್ಲಿ ಲೈಟ್ ಶೋ ಮತ್ತೊಂದೆಲ್ಲ ಕೂಡ ಭಾಳ ಇದೆ. ನಾನಿವತ್ತು ಸಾಯಂಕಾಲ ಡಿಸ್ಟ್ರಿಕ್ಟ್ ಮಿನಿಸ್ಟರ್ನ ಕರೆದಿದ್ದೀನಿ, ಕೇಳೋಕ್ಕೆ ಏನು ಪ್ರಾಬ್ಲಮ್. ನಾನು ಒಂದು ಸತಿ ಹೋಗಿ ಮಾತಾಡ್ತೀನಿ. ಇದು ನನ್ನ ಕೆಲಸ ಅಲ್ಲ, ಇದು ಸಾರ್ವಜನಿಕ ಕೆಲಸ. ಬರೀ ಇದು ಮೊದಲಿಂದ ಕೂಡ ನಮ್ಮ ಸಂಸ್ಕೃತಿಲಿ ನಮ್ಮ ತಾಯಿನ ಕಾವೇರಿ ತಾಯಿ ಅಂತ ಯಾಕೆ ಹೇಳ್ತೀವಿ, ಕಾವೇರಿ ಬಾಗ್ಮಂಡಲದಲ್ಲಿ ಯಾಕೆ ಇದು ಮಾಡ್ತೀವಿ? ನಮ್ಮ ನದಿ ಅದಕ್ಕೇನಾದ್ರು ಭಾಷೆ ಇದೆಯಾ, ಜಾತಿ ಇದೆಯಾ, ಧರ್ಮ ಇದೆಯಾ ನೀರಿಗೆ? ಏನಿಲ್ಲ, ಜಾತಿ ಧರ್ಮ ಏನೂ ಇಲ್ಲ ನೀರಿಗೆ. ನೀರು ಎಲ್ಲರಿಗೂ ಬೇಕಾದ್ದು. ಯಾರು ನೀರು ಬೇಡ, ಯಾವ ಕೆಲಸಕ್ಕೆ ನೀರು ಬೇಡ. ಇಂಡಸ್ಟ್ರಿಯಲಿಸ್ಟ್ಗೂ ಬೇಕು, ಕುಡಿಯೋಕ್ಕೂ ನೀರು, ವ್ಯವಹಾರಕ್ಕೂ ಬೇಕು, ಎಲ್ಲದಕ್ಕೂ, ವ್ಯವಸಾಯಕ್ಕೂ ಬೇಕು, ದನಕರುಗಳಿಗೂ ಬೇಕು, ಪ್ರಾಣಿ ಹಕ್ಕಿ ಪಕ್ಷಿಗಳು ಎಲ್ಲದಕ್ಕೂ ಕೂಡ ಬೇಕು ನೀರು. ಸೊ ಅದರಲ್ಲಿ ಅದನ್ನು ಪ್ರಾರ್ಥನೆ ಮಾಡೋದ್ರಲ್ಲಿ, ಆ ದೇವರಲ್ಲಿ, ಮಳೆರಾಯನಲ್ಲಿ ಪ್ರಾರ್ಥನೆ ಮಾಡೋದ್ರಲ್ಲಿ ಇವತ್ತು ಕಾವೇರಿ ನೀರು, ಕಾವೇರಿ ನದಿ ತುಂಬಲಿಲ್ಲ ಅಂದರೆ ಇಡೀ ನಮ್ಮ ಎಷ್ಟು ಸಮಸ್ಯೆ ಆಗ್ತದೆ. ಎಂಥ ವೇದ ಪುರಾಣದಲ್ಲಿ ಗಂಗಾ ಚೈವ ಗೋದಾವರಿ ಚೈವ ಅಂತೇಳಿ ಕೊನೆ ಕಾವೇರಿನೂ ಸೇರಿ ಎಲ್ಲ ಇಡೀ ಭಾರತದ ಎಲ್ಲ ಕೃಷ್ಣ ನದಿ ಎಲ್ಲ ನದಿಗಳು ಕೂಡ ನಮ್ಮದೇ ಆದಂಥ ಒಂದು ಪದ್ಧತಿಲಿ ನಾವು ಪ್ರಾರ್ಥನೆ ಮಾಡ್ಕೊಂಡು ನಾವು ಬರ್ತಾ ಇದ್ದೇವೆ. ಹಾಗೆ ಇವತ್ತು ಆ ನೀರನ್ನು ಉಳಿಸ್ಲಿಕ್ಕೆ, ಗಂಗೆಯನ್ನು ಉಳಿಸ್ಲಿಕ್ಕೆ ಇವತ್ತು ಈ ಪ್ರತಿಜ್ಞೆಯನ್ನು ಸುಮಾರು 5 ಲಕ್ಷ 5 ಚಿಲ್ಲರೆಯಷ್ಟು ಜನ ಈ ಪ್ರತಿಜ್ಞೆಯನ್ನು ನಾವೆಲ್ಲ ನೀರು ಉಳಿಸ್ತೇವೆ, ಭಾಳ ಸಂರಕ್ಷಣೆಯಿಂದ ನಾವು ಕಾಪಾಡ್ತೇವೆ ಅಂಥೇಳಿ ಜನಕ್ಕೆ ಜಾಗೃತಿ ಮೂಡಿಸೋದು. ಈಗ ನಿನ್ನೆ ತಾನೇ ನಾನು ವರ್ಲ್ಡ್ಸ್ ಎನ್ವೈರನ್ಮೆಂಟ್ ಡೇ ಅಂತ ನಾನು ನಿನ್ನೆ ಹೋಗಿದ್ದೆ. ಹೋಗಿ ಅಲ್ಲೆಲ್ಲ ಬೇಕಾದಷ್ಟು ಜನಕ್ಕೆ, ಮಕ್ಕಳಿಗೆಲ್ಲ ಕೂಡ ಪ್ರತಿಯೊಬ್ಬರಿಗೂ ಕೂಡ ಒಂದೊಂದು ಗಿಡನ ನೀವು ನೆಡಬೇಕು, ಆ ಗಿಡದ ಜವಾಬ್ದಾರಿ ತಗೋಬೇಕು, ಮಕ್ಕಳಂತ ನೀವು ಕಾಪಾಡಬೇಕು, ನೀವು ಕೂಡ ನಿಮ್ಮ ಬದುಕಿನಲ್ಲಿ ಒಂದು ಗಿಡನ ಮರ ಮಾಡಬೇಕು ಅಂಥೇಳಿ ನಾವು ನಿನ್ನೆ ತಾನೇ ಒಂದು ಕಾರ್ಯಕ್ರಮ ಮಾಡಿದ್ದು. 6ನೇ ತಾರೀಕು ಬೆಂಗಳೂರಲ್ಲಿ ಮಾಡಿದ್ದೀನಿ. ಎಲ್ಲ ಕ್ಲೈಮೇಟ್ನ ಅನುಕೂಲ ಆಗಬೇಕು. ಪ್ರತಿ ಸಂಸ್ಥೆಗಳಲ್ಲೂ ಕೂಡ, ಕಾಲೇಜ್ಗಳಲ್ಲಿ, ಸ್ಕೂಲ್ಗಳಲ್ಲಿ ಕ್ಲೈಮೇಟ್ ಆ್ಯಕ್ಷನ್ ಕ್ಲಬ್ ಮಾಡಬೇಕು ಅಂತೇಳಿ ಅಲ್ಲಿ ಸಂದೇಶವನ್ನು ಕೊಟ್ಟಿದ್ದೇವೆ. ಅದಕ್ಕೆಲ್ಲ ಬೇರೆ ಏನೇನು ಪ್ರೋತ್ಸಾಹ ಕೊಡಬೇಕು ಅಂತೇಳಿ ನಾವು ಮಾಡ್ತಾಯಿದ್ದೇವೆ. ಸೊ ಹಂಗೆ ಪರಿಸರ ಉಳಿಸ್ಬೇಕು. ಪರಿಸರ ಉಳಿಸಿ ಹಸಿರು ಜಾಸ್ತಿ ಮಾಡಿದ್ರೆ ಮಳೆ ಜಾಸ್ತಿ ಬರ್ತದೆ, ಮಳೆ ಜಾಸ್ತಿ ಬಂದರೆ ನೀರು ಬರ್ತದೆ. ಆ ನೀರನ್ನ ಹರಿಯಕ್ಕೆ ಬಿಡೋಕ್ಕಾಗಲ್ಲ, ಎಲ್ಲಾರು ಒಂದು ಕಡೆ ತಡಿಬೇಕು. ತಡೆದಾಗ ಮತ್ತೆ ಅದು ಭೂಮಿಗೆ ಹೋಗ್ತದೆ, ಸಮುದ್ರಕ್ಕೆ ಹೋಗ್ತದೆ, ನಿಲ್ಲಿಸ್ಬೇಕು. ಸೊ ಹಿಂಗೆ ಬೇಕಾದಷ್ಟು ಸೈಕಲಲ್ಲಿ ನಾವೆಲ್ಲ ಸೇರಿ ಕೆಲಸ ಮಾಡಬೇಕಾಗ್ತದೆ. ಈಗ ಇಂಡಸ್ಟ್ರೀಸು, ಯಾವ ಇಂಡಸ್ಟ್ರೀಸ್ ನೀರಿಲ್ಲದೆ ಕೆಲಸ ಮಾಡೋಕ್ಕಾಗ್ತದೆ? ಯಾವ ವ್ಯವಹಾರದಲ್ಲಿ ನೀರಿಲ್ಲದೆ ಮಾಡೋಕ್ಕಾಗ್ತದೆ? ಹಂಗೆ ಒಂದು ಕಾಲ ಇತ್ತು. ಈಗ ಹಾಲು ನೋಡಿ ನಾವು ತೆಗೆದುಕೊಂಡು ಬರ್ತಾಯಿದ್ವಿ. ಹಾಲು ಈಗ 42 ರೂಪಾಯಿನೋ ಕೊಡ್ತಾಯಿದ್ವಿ. ರೈತರಿಗೆ ಅದೆಷ್ಟೋ 32, 33 ಏನೋ ಕೊಡ್ತಾಯಿದ್ದಾರೆ. ಈ ಬಾಟ್ಲು ನೀವು ಲೆಕ್ಕ ಹಾಕಿ, ನೀರಿನ ಬಾಟ್ಲು, ಆ ನೀರಿನ ಬಾಟ್ಲೂ 27, 28 ರೂಪಾಯಿ ಆಗೋಗಿದೆ. ಹಾಲು ನೀರಿನ ಬೆಲೆ ಎರಡು ಒಂದೇ ಆಗೋಗಿದೆ. ಈ ಬಾಟ್ಲಲ್ಲಿ ಇಟ್ಟದಕ್ಕೆ ಅದು ಕೂಡ ಒಂದೇ ಬೆಲೆ ಆಗೋಗಿದೆ. ಸೊ ಹಂಗೆ ನಾವು ನೀರನ್ನು ಅಷ್ಟು ಜನ ಶುದ್ಧವಾದಂಥ ನೀರು ಕೊಡಬೇಕು ಅಂತೇಳಿ ಪ್ರಯತ್ನ ಮಾಡ್ತಾರೆ. ಈಗ ನಾವು ನಮ್ಮ ಅದೇ ನೀರನ್ನ ಬಾಟ್ಲಿಗೆ ಹಾಕಿದ್ದಾರೆ, ಬಟ್ ಅದೇ ನೀರು ಏನು ಆ ಬಾಟ್ಲಲ್ಲಿ ತುಂಬಿದ್ದಾರೆ ಅಷ್ಟನ್ನೇ ಕ್ಲೀನ್ ಮಾಡಿ ನಾವು ಎಲ್ಲೋ 2 ಪೈಸೆನೂ ಆಗಲ್ಲ ಅಂತ ಕಾಣ್ತದೆ. ಎಷ್ಟಾಗ್ತದೆ ಅಂತ? 1 ಪೈಸೆ ಆಗ್ತದೆ ಒಂದು ಬಾಟ್ಲ್ ತುಂಬಿದ್ರೆ ನೀರು. ಅಷ್ಟು ಶುದ್ಧ ನೀರನ್ನು ನಾವು ಈ ಸಂದರ್ಭದಲ್ಲಿ ನಾವು ಕೊಡ್ತಾ ಇದ್ದೇವೆ. ಅದಕ್ಕೆ ಜಾಗೃತಿ ಮೂಡಿಸೋಂಥ ಕೆಲಸ ಇವತ್ತು ಮಾಡೋಂಥ ಕೆಲಸ ಮಾಡ್ತಾಯಿದ್ದೇವೆ. ಅದಕ್ಕೆ ಈ ಬೆಂಗಳೂರು ನಗರದ ವಿಶೇಷವಾಗಿ ಇಡೀ ಇಲ್ಲಿರೋಂಥ ಪರಿಸರ, ಜ್ಞಾನ, ಉದ್ಯೋಗ ಇವೆಲ್ಲ ನಮ್ಮ ಹುಡುಗರುಗಳು ಕೂಡ ಇವತ್ತು ಇಡೀ ವಿಶ್ವದಲ್ಲೇ ಇಲ್ಲಿ ಓದಂಥವ್ರು, ವಿದ್ಯಾರ್ಥಿಗಳೆಲ್ಲ ಕೂಡ ವಿಶ್ವ ಮಟ್ಟದಲ್ಲಿ ಕೂಡ ಎಲ್ಲ ಬೆಳೆದಿದ್ದಾರೆ. ಇಡೀ ಪ್ರಪಂಚದ ಎಲ್ಲ ಜನ ಇಲ್ಲಿ ಬಂದು ಇಲ್ಲಿ ಉದ್ಯೋಗ ತಗೋಬೇಕು ಅಂತ ಇಡೀ ಭಾರತದಲ್ಲೆಲ್ಲ ಬಂದು ಮುಂಬೈ, ದೆಹಲಿ ಬಿಟ್ಟರೆ ಇಲ್ಲಿಗೆ ಬೆಂಗಳೂರಿಗೆ ಬಂದು ವಿದ್ಯಾಭ್ಯಾಸ ಮಾಡ್ತಾಯಿದ್ದಾರೆ. ಕೊನೆಗೆ ನಿವೃತ್ತಿ ಆದಮೇಲೆಲ್ಲ ಕೂಡ ಇಲ್ಲಿ ಫಸ್ಟ್ ಒಳ್ಳೆ ವಾತಾವರಣ ಚೆನ್ನಾಗಿದೆ ಅಂತೇಳಿ ಇಲ್ಲಿ ಬಂದು ರಿಟೈರ್ಮೆಂಟ್ ಲೈಫ್ ತಗೊಳ್ತಾರೆ. ಇಲ್ಲಿ ಬಂದವರು ಯಾರು ವಾಪಸ್ ಹೋಗೋದೇ ಇಲ್ಲ. ನೀವು ಕೂಡ ಎಷ್ಟೋ ಜನ ನಾವೆಲ್ಲ ಬೆಂಗಳೂರಿಂದ ಹಳ್ಳಿಯಿಂದ ಬಂದು ಇಲ್ಲಿ ಸೇರ್ಕೊಂಡವರು ವಾಪಸ್ ನಮ್ಮೂರಿಗೆ ಹೋಗೋದಿಲ್ಲ. ಇಲ್ಲೇ ಕಾವೇರಿ ನೀರು ಚೆನ್ನಾಗಿದೆ ಅಂತ ಇಲ್ಲೇ ಕುಡ್ಕೊಂಡು ಇಲ್ಲೇ ಪರಿಸರದಲ್ಲಿ ಮಾಡಿಕೊಂಡು ಎಲ್ಲ ಬದುಕ್ತಾ ಇದ್ದೇವೆ. ಸೊ ಹಿಂಗಿರೋ ಸಂದರ್ಭದಲ್ಲಿ ನೀವೆಲ್ಲ ಸೇರಿ ಈ ರಾಜ್ಯದ ಗೌರವವನ್ನು ಉಳಿಸ್ಲಿಕ್ಕೆ ತಾವೆಲ್ಲ ಬೆಳಗ್ಗೆ ಸಾಯಂಕಾಲ ನಮ್ಮ ಕೆ ವಾಟರ್ ಸಪ್ಲೈ ಬಿಡಬ್ಲ್ಯೂಎಸ್ಎಸ್ಬಿ ಅವರು ಸಿವೇಜ್ ಕೆಲಸ. ಇದ್ರ ಜೊತೆಗೆ ಸಿವೇಜ್ದು ಒಂದು ದೊಡ್ಡ ಚಾಲೆಂಜು. ಈಗ ಎಲ್ಲ ಒಳ್ಳೊಳ್ಳೆ ಕೆರೆಗಳಿಗೆಲ್ಲ ಬಿಟ್ಬಿಡ್ತಾ ಇದ್ದಾರೆ ಅದನ್ನೆಲ್ಲ ಹಳ್ಳಿಗಳಲ್ಲಿ. ಅವರೆಲ್ಲ ಅದನ್ನು ಗಮನಿಸ್ತಿಲ್ಲ. ಅದನ್ನು ತಡೆಯೋರು, ಪರಿಶುದ್ಧ ಮಾಡೋರೆಲ್ಲ ನೀವು. ಅದಕ್ಕೆ ನೆಕ್ಸ್ಟ್ ಪ್ಲಾನ್ ಆಫ್ ಆ್ಯಕ್ಷನ್ನು ನಾವು ಸಿವೇಜ್ನ.